ಪ್ರತಿ ತಿಂಗಳು ಬರುವ ಶುಕ್ಲ ಪಕ್ಷದ ಕೊನೆಯ ತಿಥಿಯೇ ಪೂರ್ಣಿಮಾ. ನಮ್ಮ ಸಂಸ್ಕೃತಿಯಲ್ಲಿ ಹುಣ್ಣಿಮೆಗೆ ವಿಶಿಷ್ಟವಾದ ಮಹತ್ವವಿದೆ. ಈ ದಿನ ಚಂದ್ರನಿಗೆ ಅರ್ಘ್ಯವನ್ನು ನೀಡಿ ಆತನ ಕೃಪೆಗಾಗಿ ಪ್ರಾರ್ಥಿಸುವರು. ಇಂದು ಸತ್ಯನಾರಾಯಣ ವ್ರತವನ್ನು ಕೂಡ ಆಚರಿಸುತ್ತೇವೆ ಹಾಗೂ ಈ ಮಾರ್ಗಶೀರ್ಷ ಮಾಸದ ಹುಣ್ಣಿಮೆಯಂದು ದತ್ತ ಜಯಂತಿಯನ್ನು ಕೂಡ ಆಚರಿಸಲಾಗುತ್ತದೆ. ಹುಣ್ಣಿಮೆಯಂದು ಧ್ಯಾನ, ಜಪ ಮತ್ತಿತರ ಮಂತ್ರ ಸಾಧನೆಗಳಿಗೆ ಹೆಚ್ಚು ಶ್ರೇಯಸ್ಕರ. ಈ ಬಾರಿಯ ಹುಣ್ಣಿಮೆಯ ದಿನಾಂಕ 14 ಡಿಸೆಂಬರ್ ಸಂಜೆ 4:08 ಪ್ರಾರಂಭವಾಗಲಿದ್ದು 15 ಡಿಸೆಂಬರ್ ಮಧ್ಯಾಹ್ನ 3:10ರವರೆಗೆ ಇರಲಿದೆ. ಚಂದ್ರೋದಯ ಡಿಸೆಂಬರ್ 15 ಸಮಯ 5:56 ಆಗಲಿದೆ. ಈ ದಿನ ಲಕ್ಷ್ಮೀ ನಾರಾಯಣರ ಆರಾಧನೆಗೆ ಸೂಕ್ತವಾದ ದಿನ. ಇಂದು ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಾರೆ. ಇಂದು ನಿಮ್ಮ ಇಚ್ಛೆ ಮತ್ತು ಬಹಳ ಕಾಲದಿಂದಲೂ ನಿಮ್ಮಲ್ಲಿದ್ದ ಆಸೆಗಳನ್ನು ಚಂದ್ರನಿಗೆ ನಿವೇದನೆ ಮಾಡಿಕೊಳ್ಳಲು ಸೂಕ್ತ ಸಮಯ ಅಂದರೆ ಈಗ ಎಲ್ಲರ ಬಾಯಲ್ಲೂ ಹರಿದಾಡುವ ಪದವಾದ ಮ್ಯಾನಿಫೆಸ್ಟೇಷನ್ ಮಾಡಿಕೊಳ್ಳಿ. ಚಂದ್ರನೇ ಅಧಿಪತಿಯಾದ ಕರ್ಕಲಗ್ನದಲ್ಲಿ 14ರ ರಾತ್ರಿ 8:08ರಿಂದ 10:17ರವರೆಗೆ ಮ್ಯಾನಿಫೆಸ್ಟೇಷನ್ಗೆ ಸಮಯ ತುಂಬಾ ಉತ್ತಮವಾಗಿದೆ. ಇದಕ್ಕಾಗಿ ನಿಗದಿತ ಮುಹೂರ್ತವೇನೂ ಇಲ್ಲ. ಚಂದ್ರ ಆಕಾಶದಲ್ಲಿ ಕಾಣುವ ಸಮಯದಲ್ಲಿ ಮಾಡಿಕೊಂಡರೂ ಅಷ್ಟೇ ಫಲ ದೊರೆಯುವುದು. ರಾತ್ರಿ 9:04ರಿಂದ 10:08ರವರೆಗೆ ಗುರುಹೋರ ಇರುವುದು. ಜೊತೆಗೆ ಇಂದು ದತ್ತ ಜಯಂತಿಯು, ಆದ್ದರಿಂದ ಗುರುಗಳ ಅನುಗ್ರಹವಾಗಿ ನಿಮ್ಮ ಆಸೆ ಈಡೇರುವುದು. ಯಾವ ಯಾವ ರಾಶಿಯವರು ಇಂದು ಯಾವ ವಿಷಯಕ್ಕೆ ಮ್ಯಾನಿಫೆಸ್ಟ್ ಮಾಡಿಕೊಂಡರೆ ಹೆಚ್ಚು ಫಲ ದೊರೆಯುವುದು ತಿಳಿದು ನಂತರ ಪ್ರಾರಂಭಿಸಿ. ನೀವು ಮ್ಯಾನಿಫೆಸ್ಟ್ ಮಾಡಿಕೊಳ್ಳಲಿರುವ ವಿಷಯವನ್ನು ಸ್ಪಷ್ಟವಾಗಿ ಒಂದು ಪೇಪರ್ನಲ್ಲಿ ಎಲ್ಲಾ ನೆರವೇರಿದಂತೆ ಬರೆದಿಟ್ಟುಕೊಂಡು ಚಂದ್ರನನ್ನು ನೋಡುತ್ತಾ ನಿಮ್ಮ ಆಸೆ ಹೇಳಿಕೊಳ್ಳಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಈ ಹುಣ್ಣಿಮೆಯಲ್ಲಿ ಚಂದ್ರ ಎರಡನೇ ಮನೆಯಲ್ಲಿದ್ದು, ಇದು ನಿಮ್ಮ ಹಣಕಾಸಿನ ಮತ್ತು ಆಸ್ತಿಯ ವಿಷಯಗಳಿಗೆ ಅಥವಾ ನೀವು ಮನೆ ಕಟ್ಟುವ ಅಥವಾ ಖರೀದಿಸುವ ಆಸೆ ಇದ್ದಲ್ಲಿ ಮನೆ ಖರೀದಿಸಿದಂತೆ ಅಥವಾ ನಿಮಗೆ ಹಣಕಾಸು ನೀವು ಎಷ್ಟು ಬಯಸಿದ್ದರೂ ಅಷ್ಟು ಹಣ ಬಂದಂತೆ ಮ್ಯಾನಿಫೆಸ್ಟ್ ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ಇದು ಲಗ್ನದಲ್ಲೇ ನಡೆಯುತ್ತಿರುವುದರಿಂದ ನೀವು ಏನು ಆಗಬೇಕು, ಏನು ಮಾಡಬೇಕು ಅನ್ಕೊಂಡಿರ್ತೀರೋ, ನಿಮ್ಮ ಜೀವನದ ಗುರಿ ಸಾಧನೆಗೆ ಏನು ಅವಶ್ಯಕವೋ ಅದನ್ನ ಆದಂತೆ ಭಾವಿಸಿ ನೀವು ಚಂದ್ರನ ನೋಡುತ್ತಾ ಮ್ಯಾನಿಫೆಸ್ಟ್ ಮಾಡಿಕೊಳ್ಳಿ. ಮಿಥುನ ರಾಶಿಯ 12ನೇ ಭಾವದಲ್ಲಿದ್ದು ನಿಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ಹಾಗೂ ನೀವು ಯಾವುದಾದರೂ ಉತ್ತಮ ಗುರುಗಳ ಹುಡುಕಾಟದಲ್ಲಿದ್ದರೆ ಅವು ನನಸಾದಂತೆ ಮ್ಯಾನಿಫೆಸ್ಟ್ ಮಾಡಿಕೊಳ್ಳಿ. ಕರ್ಕ ರಾಶಿಯವರಿಗೆ 11ನೇ ಭಾವ ಅಂದ್ರೆ ವಿಶ್ ಫುಲ್ಫಿಲ್ಮೆಂಟ್. ಇಲ್ಲಿ ನೀವು ಲೈಫ್ ಟೈಮ್ ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅಂತಿದ್ದಲ್ಲಿ ಅಥವಾ ಯಾವುದಾದರೂ ಒಂದು ಕಾರ್ಯಗಳ ಪ್ರಾರಂಭಕ್ಕೆ ಅದು ಆದಂತೆ ಭಾವಿಸಿ ಮ್ಯಾನಿಫೆಸ್ಟ್ ಮಾಡಿಕೊಳ್ಳಿ. ಸಿಂಹ ರಾಶಿಯವರು ಚಂದ್ರ 10ನೇ ಭಾವದಲ್ಲಿರುವುದರಿಂದ ಇದು ನಿಮ್ಮ ವೃತ್ತಿಯನ್ನು ಸೂಚಿಸುತ್ತದೆ. ನಿಮ್ಮ ಉದ್ಯೋಗದಲ್ಲಿ ಹೇಗೆ ಮುಂದುವರೆಯಬೇಕು ಅಥವಾ ಉತ್ತಮ ಉದ್ಯೋಗದಲ್ಲಿದ್ದಂತೆ ಉದ್ಯೋಗಕ್ಕೆ ಕುರಿತಾದ ಮ್ಯಾನಿಫೆಸ್ಟೇಷನ್ ಮಾಡಿಕೊಳ್ಳಬಹುದು.
ಕನ್ಯಾ ರಾಶಿಯವರ 9ನೇ ಭಾವದಲ್ಲಿ ಚಂದ್ರನಿರುವುದರಿಂದ ನೀವು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಿಂತನೆಗಳು ಏನಾದರೂ ನಿಮ್ಮ ಅನಿಸಿಕೆಗಳಿದ್ದಲ್ಲಿ ಅಥವಾ ನಿಮ್ಮ ಕುಲದೇವರ ಆಶೀರ್ವಾದ ಪಡೆಯುವುದಕ್ಕೆ ನೀವು ಅದು ದೊರೆತಂತೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ತುಲಾ ರಾಶಿಯವರ 8ನೇ ಭಾವದಲ್ಲಿ ಚಂದ್ರನಿರುವುದರಿಂದ ಗುಪ್ತ ವಿದ್ಯೆಗಳ ಸಾಧನೆ, ಮಾನಸಿಕ ಚಿಂತೆಗಳ ನಿರ್ಮೂಲನೆಯಾದಂತೆ ಮ್ಯಾನಿಫೆಸ್ಟ್ ಇರಲಿ. ವೃಶ್ಚಿಕ ರಾಶಿಯವರಿಗೆ 7ನೇ ಭಾವದಲ್ಲಿ ಆಗ್ತಿರೋದ್ರಿಂದ ನೀವೇನಾದ್ರೂ ಒಬ್ಬ ಸಂಗಾತಿಯ ಹುಡುಕಾಟದಲ್ಲಿದ್ದರೆ ಅಥವಾ ನಿಮಗೆ ಬಾಳ ಸಂಗಾತಿ ಅಥವಾ ನಿಮ್ಮ ಪಾರ್ಟ್ನರ್ಸ್ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳಿದ್ದಲ್ಲಿ ಅವೆಲ್ಲ ನಿಮ್ಮ ಮಧ್ಯೆ ಸರಿ ಹೋದಂತೆ ಮತ್ತು ನಿಮ್ಮ ವೈವಾಹಿಕ ಜೀವನ ಸಂತೋಷವಾಗಿದೆ ಅಥವಾ ನಿಮಗೆ ಒಳ್ಳೆ ಬಾಳ ಸಂಗಾತಿ ಸಿಕ್ಕಿದ ಹಾಗೆ ಮ್ಯಾನಿಫೆಸ್ಟ್ ಇವತ್ತು ಮಾಡ್ಕೊಳ್ಳಿ. ಧನುರಾಶಿ. ನೀವು ಧ್ಯಾನ ಅಥವಾ ನಿಮ್ಮ ಪ್ರೇಯರ್, ಮೆಡಿಟೇಷನ್ ಏನಿದ್ರು ಅಥವಾ ನಿತ್ಯ ದಿನಚರಿ ಮತ್ತು ನಿಮ್ಮ ಆರೋಗ್ಯ ಉತ್ತಮವಾಗಿದೆ ಎಂದು, ಹಾಗೆ ನೀವು ಜನಗಳಿಗೆ ಏನಾದರೂ ಕೈಲಾದ ಸಹಾಯ ಮಾಡಬೇಕು ಅಂದುಕೊಂಡಿದ್ದಲ್ಲಿ ಮಾಡಿದ ಹಾಗೆ ಮ್ಯಾನಿಫೆಸ್ಟ್ ಮಾಡಿ. ಮಕರ ರಾಶಿಯವರು 5ನೇ ಭಾವದಲ್ಲಿ ಚಂದ್ರ ಇರೋದ್ರಿಂದ ಮಂತ್ರ ಸಾಧನೆಗೆ ಗುರುಗಳ ಸಹಾಯ ದೊರೆತ ಹಾಗೆ ಧ್ಯಾನ, ಮಂತ್ರ ದೀಕ್ಷೆ ಕುರಿತಾಗಿ ಮಾಡಿ. ಈ ದಿನ ಹೆಚ್ಚಿನ ಮಂತ್ರ ಸಾಧನೆಯನ್ನು ಮಾಡಿ. ಕುಂಭ ರಾಶಿ 4ನೇ ಭಾವದಲ್ಲಿ ಚಂದ್ರ ಇರೋದ್ರಿಂದ ನಿಮ್ಮ ಕುಟುಂಬ, ಜೀವನ, ಮನೆ, ನಿಮ್ಮ ಮಧ್ಯ ಭಾವನಾತ್ಮಕ ಸಂಬಂಧಗಳ ಕುರಿತಾಗಿ ಮನೆಯಲ್ಲಿ ಯಾವ ತೊಂದರೆಗಳು ಆಗದಂತೆ ಸಂತೋಷವಾಗಿದ್ದೀವಿ ಅಂತ ಏನಾದ್ರೂ ಡಿಫರೆನ್ಸ್ ಇದ್ರೂ ಅದೆಲ್ಲ ಸರಿ ಹೋಗಿದೆ ಅನ್ನುವ ರೀತಿಯಲ್ಲಿ ಮ್ಯಾನಿಫೆಸ್ಟೇಷನ್ ಇರಲಿ. ಮೀನ ರಾಶಿಯವರು ನಿಮ್ಮ ಒಡಹುಟ್ಟಿದವರೊಡನೆ ನಿಮ್ಮ ಸಂಬಂಧಗಳು ಉತ್ತಮವಾಗಿದೆ ಅನ್ನೋ ಹಾಗೆ ಅಥವಾ ನಿಮ್ಮ ಒಡಹುಟ್ಟಿದವರೆಲ್ಲ ಚೆನ್ನಾಗಿದ್ದಾರೆ ಅಂತ ಮ್ಯಾನಿಫೆಸ್ಟ್ ಮಾಡಿ. ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.